Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ದೋಸೆ ಹಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ತೋರಿಸ್ತಾ ಇರುವಂಥ ಈ ದೋಸೆ ಹಿಟ್ಟು, ಇದರಲ್ಲಿ set dosa ಮಾಡ್ಬೋದು, plain dosa, masala dosa ಮತ್ತು ಇವನ್ Paddu ಕೂಡ ಸೇಮ್ ಇದೇ ಮೆಥಡಲ್ಲೇ ನಾವು ಇದು ಹಿಟ್ಟು ಮಾಡೋದು. So all in one batter ಅಂತಲೇ ಹೇಳ್ಬೋದು ಇದನ್ನು. ತುಂಬ ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ, ಕಲರ್ಫುಲ್ಲಾಗಿ ಬರುತ್ತೆ ಈ ಥರ ಮೆಥಡಲ್ಲಿ ದೋಸೆ ಹಿಟ್ಟನ್ನು ಮಾಡಿದ್ರೆ. ಇವತ್ತು ಟಿಫನ್ಗೆ masala dosa ಮಾಡಿದ್ವಿ. ಸೊ ಹಾಗಾಗಿ ನಾನು ಮಸಾಲೆ ದೋಸೆದು ತೋರಿಸ್ತಾ ಇದ್ದೀನಿ. ಸೇಮ್ ಇದೇ ಮೆಥಡಲ್ಲೇ Paddu ಕೂಡ ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮಸಾಲೆ ದೋಸೆಗೆ ನಾವು ಒಂದೊಂದು ಸತಿ ಒಂದೊಂದು ಥರ ಚಟ್ನೀಸ್ ಮಾಡ್ತೀವಿ. ಒಂದಿನ ರೆಡ್ ಚಟ್ನಿ, ಒಂದಿನ ಜಸ್ಟ್ ತೆಂಗಿನಕಾಯಿ ಚಟ್ನಿ, ಗ್ರೀನ್ ಚಟ್ನಿ, ಮತ್ತು ಒಂದಿನ ಪುದೀನಾ ಚಟ್ನಿ. ಇವತ್ತು ಜಸ್ಟ್ ತೆಂಗಿನಕಾಯಿ ಚಟ್ನಿ ಗ್ರೀನ್ ಕಲರ್ದು ಮಾಡಿರೋದು. ದೋಸೆ ಹಿಟ್ಟಿಗೆ ಮೊದಲಿಗೆ ದೋಸೆ ಅಕ್ಕಿ ಅಂತಲೇ ಬರುತ್ತೆ. ದೋಸೆ ಅಕ್ಕಿನ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ ಫಸ್ಟು. ಇದು ಈ ಲೋಟದಲ್ಲಿ 2 ಲೋಟದಷ್ಟಾಗುತ್ತೆ. ನಾವು ಯಾವ ಗ್ಲಾಸ್ ತೊಗೊಂಡಿದ್ವೋ ಅದೇ ಗ್ಲಾಸಲ್ಲಿ ಒಂದು ಅರ್ಧದಷ್ಟು ಉದ್ದಿನಬೇಳೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಇದು ಒಂದು 200 ಗ್ರಾಮಷ್ಟು ಉದ್ದಿನಬೇಳೆ ಆಗುತ್ತೆ. ಅದನ್ನು ಕೂಡ ಈ ಅಕ್ಕಿಗೆ ಸೇರಿಸ್ತಾ ಇದ್ದೀನಿ. ಒಂದು 50 ಗ್ರಾಮಷ್ಟು ಹೆಸರುಬೇಳೆ ಸೇರಿಸ್ಕೊತಾ ಇದ್ದೀನಿ. 50 ಗ್ರಾಮು ಹೆಸರುಬೇಳೆ ಮತ್ತು ಒಂದು 2ರಿಂದ 2.5 ಸ್ಪೂನಷ್ಟು ಮೆಂತ್ಯ ಕೂಡ ಹಾಕ್ಕೊಬೇಕು ಇದಕ್ಕೆ. ಲಾಸ್ಟಲ್ಲಿ ಅದೇ ಗ್ಲಾಸಲ್ಲಿ ನಾವು ಯಾವ ಗ್ಲಾಸ್ನಲ್ಲಿ ಅಕ್ಕಿ ಹಾಕ್ಕೊಂಡಿದ್ವಿ ಅದೇ ಗ್ಲಾಸಲ್ಲಿ ಒಂದು ಅರ್ಧದಷ್ಟು ಅವಲಕ್ಕಿನ ಕೂಡ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಐಟಮ್ಸ್ನ ಒಂದೇ ಬೌಲಿಗೆ ಹಾಕ್ಕೊಂಡು ಒಂದು 2ರಿಂದ 3 ಸತಿ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫಸ್ಟು ತೊಳ್ಕೊಬೇಕು. ಈ ರೀತಿ ಒಂದು 2ರಿಂದ 3 ಸತಿ ಚೆನ್ನಾಗಿ ತೊಳೆಯೋದ್ರಿಂದ ಅಕ್ಕಿ ಮತ್ತು ಉದ್ದಿನ ಬೇಳೆನೆಲ್ಲ ಒಂಥರ ವೈಟ್ ವೈಟ್ಗೆ ಧೂಳು ಥರ ಇರುತ್ತೆ, ಪೌಡರ್ ಥರ ಇರುತ್ತೆ, ಅದೆಲ್ಲ ಹೊರಗೆ ಬರುತ್ತೆ. ನೋಡಿ ಎಷ್ಟು ವೈಟ್ ಕಲರ್ ಆಗಿದೆ ನೀರು. ಇದನ್ನು ಒಂದು 2-3 ಸತಿ ಚೆನ್ನಾಗಿ ತೊಳ್ಕೊಂಡು ನೀರನ್ನೆಲ್ಲ ಚೆನ್ನಾಗಿ ತೆಗೆದು ಒಂದು ಕ್ಲೀನ್ ವಾಟರ್ನಲ್ಲಿ ಇದನ್ನು ನೆನೆಸಿ ಒಂದು 5 to 6 hours ಇದನ್ನು ನೆನೆಸ್ಬೇಕಾಗತ್ತೆ. ಅಕ್ಕಿ, ಉದ್ದಿನಬೇಳೆ ಮತ್ತು ಅವಲಕ್ಕಿ, ಹೆಸರುಬೇಳೆ ಎಲ್ಲ ಚೆನ್ನಾಗಿ ನೆನಿಬೇಕು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋಕ್ಕೆ. ಇದನ್ನು 5-6 ಅವರ್ಸ್ ನೆನ್ಸೋಕೆ ಇಟ್ಬಿಡೋಣ. ಈಗ 5 ಅವರ್ಸು ಚೆನ್ನಾಗಿ ನೆಂದಾಗಿದೆ, ಫುಲ್ಲು ಮೆತ್ತಗಾಗಿದೆ ಅಕ್ಕಿ ಎಲ್ಲನೂ. ಈಗ ಇದನ್ನು ಮಿಕ್ಸಿ ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ನೈಸ್ ಆಗೋ ಹಾಗೆ ಗ್ರೈಂಡ್ ಮಾಡ್ಕೊಬೇಕು. ನೋಡಿ ನೆಂದ ಮೇಲೆ ಕ್ವಾಂಟಿಟಿ ಜಾಸ್ತಿ ಆಗಿದೆ. ಸೊ ಹಾಗಾಗಿ ನಾನು ಒಂದು 2ರಿಂದ 3 ಬ್ಯಾಚು ಒಂದೇ ಸತಿ ಹಾಕೋಕ್ಕಾಗಲ್ಲ. ಸೊ 2-3 ಸತಿ ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಫುಲ್ ನೈಸ್ ಆಗೋ ಹಾಗೆ ಈ ಥರ ಗ್ರೈಂಡ್ ಮಾಡಿಕೊಂಡು ಒಂದು ದೊಡ್ಡ ಸ್ಟೀಲ್ ಬಾಕ್ಸ್ಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ, ಹರಳುಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಹರಳುಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಬ್ಯಾಚ್ನ ಗ್ರೈಂಡ್ ಮಾಡ್ಕೊಬೇಕು. ಕೆಲವರು ಇನ್ನೇನು ದೋಸೆ ಹಾಕಬೇಕು ಅನ್ನೋವಾಗ ಉಪ್ಪು ಹಾಕ್ಕೊತಾರೆ, ಬಟ್ ಅವಾಗ ಉಪ್ಪು ಹಾಕೋದ್ರಿಂದ ಅಷ್ಟು ಫುಲ್ಲು ಬ್ಯಾಟರ್ಗೆಲ್ಲ ಮಿಕ್ಸ್ ಆಗಲ್ಲ ಉಪ್ಪು. ಹಿಂದಿನ ದಿನವೇ ಈ ಥರ ಹರಳುಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಸೆಕೆಂಡ್ ಬ್ಯಾಚ್ ಕೂಡ ಆಗಿದೆ ನೋಡಿ. ಈ ಥರ ಸ್ಟೀಲ್ ಬಾಕ್ಸ್ನಲ್ಲಿ ಇನ್ನೂ ಅರ್ಧ ಜಾಗ ಇರಬೇಕು, ಹಾಗಾಗಿ ಆ ಥರ ದೊಡ್ಡ ಬಾಕ್ಸ್ನಲ್ಲಿ ಇಟ್ಟು ಈ ಥರ ಸ್ಟೀಲ್ ಬಾಕ್ಸ್ನ ಕ್ಲೋಸ್ ಮಾಡಿ ಇಟ್ಬಿಡಬೇಕು ಫರ್ಮೆಂಟೇಷನ್ಗೆ. ಓವರ್ ನೈಟ್ ಒಂದು 7 to 8 hours ಹಿಂದಿನ ದಿನ ರಾತ್ರಿಯೇ ಇದನ್ನು ಗ್ರೈಂಡ್ ಮಾಡಿ ಈ ಥರ ಬಾಕ್ಸ್ಗೆ ಹಾಕಿ ಕ್ಲೋಸ್ ಮಾಡಿ ಇಟ್ಕೊಬೇಕು.
ಈಗ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ, ಬಾಕ್ಸ್ ಓಪನ್ ಮಾಡ್ತೀನಿ. ಹಿಂದಿನ ದಿನ ಬರೀ ಅರ್ಧದಷ್ಟು ಅಷ್ಟೇ ಇತ್ತು ಹಿಟ್ಟು. ಈಗ ನೋಡಿ ಕಂಪ್ಲೀಟಾಗಿ ಮೇಲ್ ತನಕ ಬಂದಿದೆ, ಚೆನ್ನಾಗಿ ಹುದುಗ್ ಬಂದಿದೆ. ಈ ಥರ ದೊಡ್ಡ ಪಾತ್ರೆಯಲ್ಲಿ ಹಿಟ್ಟು ಹಾಕಿ ಇಟ್ಕೊಂಡ್ರೆ ಅದು ಉಕ್ಕಿ ಸುರಿಯೋದಿಲ್ಲ ಕೆಳಗಡೆಗೆ. ಸೊ ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತು ನಾನು ತೋರಿಸ್ತಾ ಇರೋದು ಕ್ವಾಂಟಿಟಿ ಬಂದು ಒಂದು 7ರಿಂದ 8 ಜನಕ್ಕೆ ಆಗುತ್ತೆ. ಮತ್ತು ಬೆಳಗ್ಗೆ ದೋಸೆ ಮಾಡಿ ಇವನ್ ರಾತ್ರಿ ಕೂಡ ಆಗುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸೋಡಾನ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸೋಡಾ ಹಾಕೋದ್ರಿಂದ ದೋಸೆ ಸಾಫ್ಟಾಗಿ ಫ್ಲಫಿಯಾಗಿ ಬರುತ್ತೆ. ನಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಇನ್ನೊಂಚೂರು ನೀರು ಹಾಕೋಬೋದು. ತುಂಬ ನೀರು ನೀರಂಗಿದ್ರೂ ಚೆನ್ನಾಗಿರಲ್ಲ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು. ಇಡ್ಲಿ ಹಿಟ್ಟಾದರೆ ಸ್ವಲ್ಪ ಗಟ್ಟಿ ಇರುತ್ತೆ, ದೋಸೆ ಅದಕ್ಕಿಂತ ಇನ್ನೊಂದು ಸ್ವಲ್ಪ ತೆಳ್ಳಗಿರಬೇಕು. ಈಗ ದೋಸೆ ಹಿಟ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ರೆಡಿಯಾಗಿದೆ ದೋಸೆ ಹಾಕೋಕ್ಕೆ. ಬನ್ನಿ ಈಗ ಒಂದೊಳ್ಳೆ masala dosa ಮಾಡೋಣ. ಈ ಕಡೆ ಆಲೂಗಡ್ಡೆ ಪಲ್ಯ ಮತ್ತು ತೆಂಗಿನಕಾಯಿ ಚಟ್ನಿ ಕೂಡ ರೆಡಿಯಾಗಿದೆ. ದೋಸೆ ಹಾಕೋಕ್ಕೆ ಟವಾನ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಕಾದಿರಬೇಕಷ್ಟೇ. ಹಿಟ್ಟು ಹಾಕಿದ ಮೇಲೆ ಹೈ ಫ್ಲೇಮ್ ಮಾಡ್ಕೊಬೇಕು. ತುಂಬ ಟವಾ ಕಾದ್ಬಿಟ್ಟಿದ್ರೆ ಕೂಡ ಹಿಟ್ಟು ಅಂಟ್ಕೊಳ್ಳುತ್ತೆ, ಸ್ಪ್ರೆಡ್ ಮಾಡೋಕ್ಕಾಗೋದಿಲ್ಲ. ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫಸ್ಟು ಹಾಕಿ ಆಮೇಲೆ ಹೈ ಫ್ಲೇಮಲ್ಲಿ ಇದನ್ನು ಬೇಯಿಸಬೇಕು. ಹಿಟ್ಟು ಹಾಕಿದ ಮೇಲೆ ಹೈ ಫ್ಲೇಮ್ನಲ್ಲಿ ರೋಸ್ಟ್ ಮಾಡೋದ್ರಿಂದ ದೋಸೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಕೂಡ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ಬೆಣ್ಣೆ ಕೂಡ ಮನೆಯಲ್ಲೇ ಮಾಡಿದ್ದು. ಬೆಣ್ಣೆ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಅದು ಕೂಡ ನಾನು ವೀಡಿಯೋ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಬೋದು. ಮೇಲ್ಗಡೆ ಸ್ವಲ್ಪ ಚಟ್ನಿನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಪ್ರತಿ ಸತಿನೂ masala dosa ಅಥವಾ ಇಡ್ಲಿ ಸಾಂಬಾರು ಮಾಡೋ ದಿನ ನಾವು ಹಿಂದಿನ ದಿನವೇ ಬೆಣ್ಣೆ ಮಾಡಿ ಇಟ್ಕೊಂಡಿರ್ತೀವಿ. ಮಧ್ಯದಲ್ಲಿ ಪಲ್ಯನ ಇಟ್ಟು ಈಗ ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಣ ದೋಸೆನ. ಮಸಾಲೆ ದೋಸೆಗೆ ಬೆಣ್ಣೆ ಅಥವಾ ತುಪ್ಪನ ಸ್ವಲ್ಪ ಹೆಚ್ಚಾಗೇ ಹಾಕಬೇಕು, ಆವಾಗಲೇ ಒಳ್ಳೆ ಟೇಸ್ಟ್ ಕೊಡುತ್ತೆ masala dosa. ನೋಡಿ, ಈಗ ಕ್ರಿಸ್ಪಿಯಾಗಿರುವಂಥ masala dosa ರೆಡಿಯಾಗಿದೆ. Paddu ಮಾಡೋಕ್ಕೂ ಸೇಮ್ ಇದೇ ಮೆಥಡಲ್ಲೇ, ಇದೇ ಬ್ಯಾಟರೇನೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದು ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು Paddu ಮಾಡೋದು ಅಷ್ಟೇ. ಬಿಸಿ ಬಿಸಿ masala dosa ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ಈಗ ಒಂದು plain dosa ಮಾಡ್ಕೊಂಬಿಡೋಣ. ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು ದೋಸೆ. ಇಷ್ಟ ಆಗಿದ್ದರೆ ನೀವು ಒಂದು ಸತಿ ಟ್ರೈ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.